ಭಾಳ ಅಭ್ಯಾಸ ಮಾಡ್ಬೇಕಾಯ್ತು. ನಾನು ಯಾರು, ನಾ ಎಲ್ಲಿಂದ ಬಂದನಿ, ಮುಂದೆ ಹೋಗುದು ಎಲ್ಲಿ, ನಾನು ಹಿಂದಿನ ಜನ್ಮದಾಗ ಏನಿದ್ನಿ, ಈ ಜನ್ಮದಾಗ ಏನದು, ಮುಂದಿನ ಜನ್ಮಕ್ಕೆ ನಾ ಎಲ್ಲಿ ಹೋಗೋದು, ಏನಾಗ್ತದೆ, ಅದನ್ನ ಕಂಡು ಹಿಡಿಸುವಾಗೆ ನಾವು ನೀವು ಈ ಸಪ್ತಾಹ ಮಾಡೋದು. ನಾನು ಯಾರು, ನಾ ಹಿಂದಿನ ಜನ್ಮದಾಗ ಏನಿದ್ನಿ, ಈ ಜನ್ಮದಾಗ ಏನದು. ತುಕಾರಾಮ ಹಿಂದಿನ ಜನ್ಮ, ಆ ಜನ್ಮ, ಮುಂದಿನ ಸಹಿತ, ಈಗ ಸಹಿತ ಈ ಸಂತರ ಬದ್ದಲ ವೈಕುಂಠದಾಗ ಕಾಳಜಿ ಮಾಡ್ತಾನ. ಅದಕ್ಕಾಗಿಂದ nipanalಕ್ಕೂ ಬಂದಾನ. ಈ ಸಂತರ ಹೆಂಗೆ ನಡ್ಕೊಳ್ತಾರ, ನನ್ನ ಕಾಲದಂಗೆ ಆಯ್ತು ಇದು. ವೀಣಾದ ಮೇಲೆ ಎಷ್ಟು ಪ್ರೀತಿ ಇರ್ತಾರ, ವೀಣಾ ಒಂದು ತಾಸು ಹಾಕೊಂಡ ಪ್ರೀತಿಯಲ್ಲಿ ಭಕ್ತಿ ಮಾಡಿದ್ರ ಆತ್ಮಜ್ಞಾನ ಆಕತಿ. ಇವರು ಏನ್ ಶ್ವಾಸ ಹಾಕೊಳಕತ್ತಾರ, ಹಾಕೊಂಡು ಆತ್ಮಜ್ಞಾನ ಆಗ್ಲಕತ್ತೈತಿ. ಇವರು ಮೊನ್ನೆ ಒಬ್ಬ ಹುಡುಗ ವೈಕುಂಠಕ್ಕೆ ಹೋಗ್ಯಾನ, ಸಂಘ ಹತ್ತನೇ ಹುಡುಗ ಅವ. ಯಾಕೋ ಮೈಕ್ನಾಗ ಯಾವ ಚಂದ ಅದಲ್ರಿ ಅದು ಈ ಹೋಗ್ಯಾನು. ತುಕಾರಾಮ್ ಇದ್ರಿಗೆ ಬಂದಾನು. ಏನಪ್ಪ ತಮ್ಮ ಅಂತ ಕೇಳಿದ್ರು ತುಕಾರಾಮ್. ಏನಪ್ಪ ಅಂದತ್ತ, ಭೂಲೋಕದಾಗ ಸಂತರು ತಮ್ಮ ಕೆಲಸ ಎಲ್ಲ ತಾವು ಮಾಡಾಕತ್ತಾರಪ್ಪ, ಎಲ್ಲ ಭಕ್ತರಿಗೆ ಉಪದೇಶ ಮಾಡಾಕತ್ತಾರು, ಎಲ್ಲರೂ ಜ್ಞಾನ ಬಲ ಆಗ್ಯಾದ್ರು, ಸುಖ ನನ್ನಂಗಾಗಿ ನನ್ನ ಕಾಲಕ್ಕೆ ಹೆಂಗಿತ್ತು ಹಂಗೈತಾನೆ ಹೇಗೆ ಕೇಳಿದ್ರು. ಆ ಸಂಘ ಹುಡುಗ ಹೇಳಿದ, ಆ ಕಾಲ ಈಗೆಲ್ಲ ನಿಮ್ಮಂಗೆಲ್ಲ ಅಂದ. ಮತ್ತು ಅವ್ನು ನಂಗೆ ಒಬ್ಬ ಆಗಿಲ್ಲ. ನಾವು ಆ ಹುಡುಗ ಹೇಳೋದು ಸುಳ್ಳು ಏನಾರ, ಆ ಹುಡುಗ ತಪ್ಪು ಮಾಡಿಲ್ಲ. ಆ ಹುಡುಗೆಲ್ಲ ಸಮಗಾರ, ಸಮಗಾರ ಅಂತೂ ಸಹಿತ ಸತ್ಯ ಇಲ್ಲ. ಅವ ಹತ್ತನೇ ಹುಡುಗ, ಅವ ಹದಿನೆಂಟು ಇಪ್ಪತ್ತು ವಯಸ್ಸಿನ ಹುಡುಗದಾನ. ನನಗಂದ, ಹೌದಪ್ಪ ನೀನು ಸುಳ್ಳು ಹೇಳಿದ್ವು ಅಂತಂದೆ. ಮುಂದೆ ಪುರಂದರ ದಾಸರ ಭೇಟಿಗ, ದಾಸ್ತ ಹೆಂಗದಪ್ಪ ಭೂಲೋಕದಾಗ ಅಂತ ಕೇಳಿದ್ರು. ಭೂಲೋಕದಾಗ ದಾಸ್ತ ಎಲ್ಲ ಅದಾಸಿ ಆದ ನಿಮ್ಮಂಗಿಲ್ಲ ಅಂದ್ರು. ಅದು ಹೌದ. ಶರಣರು ಹೆಂಗದಪ್ಪ ಅಂತ ಕೇಳಿದ್ರು. ಡೂಪ್ಲಿಕೇಟ್ ಶರಣದಾಸಿ ಎಲ್ಲ ಮ್ಯಾಲ ಇವತ್ತು ಇಟ್ಕೊತಾರು, ಕೊಳ ಒಂದು ರುದ್ರಾಕ್ಷಿ ಕಟ್ಕೊಂಡಾರು, ಮ್ಯಾಲ ಒಂದು ನಮ್ಮ ಗುರುಳಿ ಕಟ್ಟಾರು, ಒಳಗೆ ಇಲ್ಲ ಅಂತ. ಆ ಹುಡುಗ ಹೇಳೋದು ಸುಳ್ಳು ಕಟ್ಟೇನು, ನನಗೆ ಮಾತ್ರ ಸತ್ಯ ಅನ್ಸೈತಿ. ಇದಕ್ಕೆ ಮಾನಾಪಮಾನ ಮಾಡಬಾರ್ದು. ಯಾವುದೇ ಗಾಡಿ ಮುಂದೆ ಹೋಗೋದ. ಅವ ಹೋಗ್ಯಾನೋ, ಅವ ಹೇಳ್ಯಾನೋ, ಕೇಳ್ಯಾನೋ, ಬಂದಾನ. ಅವ ನಮಗೆ ಹೇಳ್ಯಾನ, ನಾವಿನ್ ಹೆಂಗ ಆದ ನಾವು ತುಕಾರಾಮ್ ಆಯ್ತು.
ಬಸವಣ್ಣನ ಕತೆ ಬಂಡಿಗಣಿ ಸ್ವಾಮಿ ಹೇಳ್ತಾನೆ, ನೀ ಬಸವಣ್ಣ ಆಗಿದ್ದೇನ, ನೀ ಯಾವ ವಿಷಯ ಜೀವ ಹೋಗುವ ಕಾದಿನ, ಯಾವ ವಿಷಯ ಉಪಕಾರ ಮಾಡಿದಿನ, ಯಾವ ವಿಷಯ ಅನ್ನ ಹಾಕಿದೇನ, ಯಾವ ವಿಷಯ ಮೀ ಮೇಲೆ ಅವ್ರು ಇಲ್ಲ ಬಂದವ್ರಿಗೆ ಎದುರು ಕೊಟ್ಟೆನ, ಅವ್ರು ಹಿಡಿದೇನ, ಗೌ ಬಿಟ್ಟೇನ, ಏ ನೀ ಎಲ್ಲ ಬಂದಿದ್ದಿ ಸ್ವಾಮಿ ಹೌದು, ನೀನು ಚೆಲುವೆ ಗಂಗಾ ಮುಕ್ತಾಂಗಣಿ ಗರ್ಭದಲ್ಲಿ ಬಂದ ಹೌದು ಹೌದು, ಗಂಗಾನ ಹೊಟ್ಟೆ ಹುಟ್ಟಿ ಬಂದದೀನಿ, ಫಲ ಫಲ ಬಂದ ಸೂರ್ಯ ತಟ್ಟೈತಿ, ಆ ಫಲ ನಿಮ್ಮ ವತಿಯಿಂದ ನಿನ್ನ ಹಡದಾಳ. ನೀ ಗಂಗಾದೇವಿ ಮಗ ಇಲ್ಲ ಹೌದು, ಆ ಗಂಗಾದೇವಿ ಹಂಗ ಅದೇನು ನೀನು, ನೀ ತಾಯಿ ಹಂಗ ಮಗ ಅದೇನ ಹೌದು, ನೀ ತಾಯಿ ಹಂಗ ಮಗ ಅದೇ ಇಲ್ಲ ಗೊತ್ತಿಲ್ಲ, ನಿನಗೆ ಯಾರು ಬಂದು ನಡ್ಕೋತಾರೋ ಅವ್ನು ಗಂಗಾದೇವಿ ಹಂಗೆ ಮನಸ್ಸು ಅವ್ರಿಗೆ ತಿಳಿ ಆಗುವಂಗೆ ಹೇಳಿದೇನ, ಅವ್ರ ಮನಸ್ಸ ಕಲಕಿದ್ದು ತಿಳಿ ಮಾಡಿದೇನೆ ನೀನು ಗಂಗವ್ವ
ಆಕಿ ಮಗನ ಹುಟ್ಟಿ ಬಂದದಿಪ್ಪ ಮಾಡೇದಿ ಬಂಡಿಗನಿ ಮಠದಾಗ ಆಗಾಕತ್ತೇವ್ ಮುಂದೆ.
ಮಾಡೇನಿ ಆಗೇಶನ.
ಆಗ್ಲಿಕ್ಕೆ ಆಗ್ಯಾರ ಆದವ್ರದ್ದು ಗೊತ್ತೈತಿ ನನಗೆ ಬಂಡಿಗನಿ ಮಠದಾಗ.
ಹಾಂ, ಆದವ್ ಏಸು ಮಂದಿ ಆಗ್ಯಾರು
ನನಗೆ ಅದವ್ರದ್ದು ಮೊನ್ನೆ ಮೂರು ಮಂದಿ ವೈಕುಂಠದ ಬಾಗಿಲ ಮೇಲೆ ಕಂಡಾರ.
ವೈಕುಂಠ ಬಾಳ ಮೇಲೆ ನಿನಗ ಮೂರು ಮಂದಿ ಕಂಡಾರ, ಇಲ್ಲಿ ಬಂಡಿನಾಗಿದ್ದ ತಿಳಿ ಆದವ್ರು ಕನಕ ಮನಸ್ಸು ತೆಗೆದ ತಿಳಿ ಆದವ್ರು ಮೂರು ಮಂದಿ ವೈಕುಂಠ ಅಂದ ಇಲ್ಲೇ ಸಭಾದಾಗ ಆಗ್ಬೇಕು ನಮಗೆ ನಿಮಗೆ ಜಗಳ ಅಂದ ನಮಗೆ ನಿಮಗೆ ಜಗಳ ಆತ ಮಂದಿಗೆಲ್ಲ ತಿಳಿತೈತಿ.
ಇಲ್ಲಿದ್ದವ್ರು. ಹ್ಞೂ, ಈಗ ಜೀವಂತ ಇದ್ದವ್ರು ಮೂರು ಮಂದಿ ಕಂಡಾರ. ಹ್ಞೂ ರೀ. ಮುಂದೆ ಮುಂದೆ
ಸತ್ಯಭಾಮ ಜಗಳ ತೆಗೆದಾಗ ಕೃಷ್ಣ ನೀಲ ಹೊರಗೆ ಬರ್ತಾನೆ. ಹಂಗ ನಿನ್ನ ಜೋಡಿ ನಾ ಜಗಳ ತೆಗೆದಾಗ ಬಂಡಿಗೆ ಮಠ ಕರ್ತವ್ಯ ಮಾಡ್ತೈತಿ ಇದು.
ಮಾಡೈತಿಪ್ಪ.
ಸುಳ್ ಸುಳ್ಕ ಬಂಡಿ ಸ್ವಾಮಿ ಹೆಸರು ಹಂಗ ಅವನ್ ತಂದು ಚೌಕಾಸಿ ಮಾಡಬೇಕಲ್ಲ, ಅದು ನಿಮ್ಮನ್ನ ಕೇಳ್ಬೇಕಲ್ಲ, ತನ್ನ ತನ್ನ ಕಾಣಂಗಿಲ್ಲ.
ಹೌದು ಹೌದು, ಕೇಳ್ಬೇಕು.
ಹಂಗ ನಾನಾ ಚಲೋತನ ಹೇಳ್ಕೋಬಾರ್ದು. ಹಂಗ ನಾನಾ ಭಾಳ ಪಂಡಿತ, ನಾನಾ ಬಳ ಭಾಳ ಚಲೋ ಅಂತ ಹೇಳಿ ಎಷ್ಟೋ ಮಂದಿ ಬಂಡಿಗಳಿಗೆ ಸಂತರು ಬರುವಾಗ ಸಂತರ ನಾಟಕ ಇವು ಇದು ಆಸಂಗ್ಯಾಗ ಬಾಳಪ್ಪ ನಾವು ಸಂತರ ನಾಟಕ ಹಚ್ಚಿದ ಡುಮ್ಕಿ ಸ್ವಾಮಿ.
ಹೌದು
ಇದು ಹಂಗ ಇನ್ನೊಬ್ಬ ಇನ್ನೊಬ್ಬ ಕೂಡಿ ಹಂಗ ಬಂದ್ರ ಅಂತ ಏನ ಭಕ್ತಿ ಮಾಡುವಲ್ಲೇ ನಾ ಈಗ ನಿಪುಣ ಹಾಕ್ತೇನೆ, ನನಗೆ ಹಾದ್ಯಾಗ ಒಬ್ಬ ಆಟಗಟ್ಟ ನಾನು ನಿಪುಣ ಕೊಟ್ಟೇನೆ, ಈಗ ಅವಸ್ಥೆ ಐತಿ, ನೀವು ಹೋಳ ಹಾಕ್ಲಿ ಅನ್ಬೇಕಾಗ್ತದೆ ಏನ?
ಹೌದು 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 ಹೌದು
ಯಾಕಂದ್ರೆ ಇಲ್ಲೇ ಸಭಾ ಐತಿ, ಅವ್ನು ನಾಲ್ಕು ಮಂದಿ ಅವ್ನ ಸಭಾ ಐತಿ, ಆದ್ರೆ ಈಗ ಕೆಲಸ ಎಲ್ಲೈತಿ?
ಹೌದು
ದೇವ ಎಲ್ಲಿ ಬಂದಾನು, ದೇವ ಎಲ್ಲಿ ಬಂದಾನ ಅಲ್ಲಿ ಹೋಗ್ಬೇಕಲ್ಲ.
ಹೌದು
ಎಲ್ಲಿ ಸಮಾಜ ಕೂಡೈತಿ ಅಲ್ಲಿ ದೇವ ಕೂಡೈತಿ, ಅಲ್ಲಿ ದೇವ ಬಂದಾನ.
ಹೌದು
ಅದಕ್ಕೆ ನೀನು ಏನು ವಿಷಯ ಮಾಡುವ ನಿಶ್ಚಿತ ಅಡ್ಡಿಲ್ಲ. ಮೊನ್ನೆ ನಾನು ಹೋದ ಸಲ ಹತ್ತು ಸಲ ಇಲ್ಲಿ ಬರಲಿಲ್ಲ.
ಹ್ಞೂ
ನಿನ್ನೆ ಮ ನಿನ್ನೆ ಮೊನ್ನೆ ಅಲ್ಲಿ ಹೇಳಕ್ಕೆ ಹೋದ ನಿಪನಾಳ ಹುಡುಗರು ನನಗೆ ಒಬ್ಬ ಒಳ್ಳೆ ಸಿಟ್ಟಿಗೆ ಬಂದಿದ್ದಾವ.
ಒಬ್ಬ ಹುಡುಗ ಅವನು ಇದ್ದ, ನನಗೆ ಸಿಟ್ಟೇ ಬಂದ. ಏ ಗೊತ್ತನ ಹೋಗಪ್ಪ, ನಮ್ಮದು ವಯಸ್ಸ ಹಿಂಗಾಯ್ತು ನಡಿಯ ತಂದಿನ. ಇಂದು ಬರ ನೆನಪಾತ್ ನನಗೆ. ಅವ್ನು ಯಾಕೆ ಸಿಟ್ಟಿ ಬಂದ ಅನ್ನೋದು ಗೊತ್ತಾತ್ ನನಗೆ. ಎಲ್ಲ ಹಳ್ಳಿಗಳು ಹಾಕಿ ನಮ್ಮ ನಿಪನಾಳ ನಿನಗೆ ಏನು ಮಾಡೈತಿ, ಯಾಕ ನಮ್ಮ ಮ್ಯಾಲ ನಿಂದೇನ ನಿಂದೇನು ಅಡ್ಡಿ ಐತೆ ಅಂತ ಕೇಳ್ದಾಗ ಮಾಡಿದ ಹುಡುಗ. ಹ್ಞೂ ಬರ್ತನ ಹೋಗಪ್ಪ ಅನ್ಯ. ಈಗ ಹಾದ್ಯಾಗ ಬಂದು ಕೂತ್ಕೊಳ್ಳ ಮ್ಯಾಲ ಕುಂದ ನೆನಪಾತ್ ನನಗೆ. ಹೌದಲ್ಲ, ಸಿಟ್ಟಿ ಬಂದು ಯಾತಕ್ಕಂದ್ರ ಈ ವಿಠೋಬನ ಭೇಟಿ ಮಾಡ್ಸಕ್ಕೆ ಸಿಟ್ಟು ಬಂದಾನ, ನನಗೆ ಅನುಕೂಲ ಮಾಡಕ್ಕೆ ಸಿಟ್ಟು ಬಂದಾನ. ಹಂಗ ನೀವು ನನಗೆ ಸಿಟ್ಟು ಬರಲಿ, ನಾನು ನಿಮಗೆ ಸಿಟ್ಟು ಬರಲಿ, ಅವ್ರ ಕೆಟ್ಟ ತಿಳ್ಕೊಬಾರ್ದು. ಯಾವೊಬ್ಬಕ್ಕೊಬ್ರು ಜಗಾಡಿದಾಗ ಬೆನ್ನೆ ಕಡ್ದಾಗನ ಅಟ್ಟದಳ ಅನ್ನುವಂಥ ಕಡಗೋಲ, ಆ ಕಡಗೋಲು ಕಂಬಕ್ಕೆ ಹಾಕಿ ಹಗ್ಗ ಹಾಕಿ ಹೆಂಗ್ಯಾಂಗ ತೆಪ್ಪ ಹಾಕೋದು ಹಾಕಿ ಸರಕ್ ದೂರ್ ಸರಕ್ ದೂರ್ ಕೆಡ್ದಾಗ ಬೆನ್ನು ಬರ್ತತಿ. ಹಂಗೆ ಇದು ಮನ ಅನ್ನೋದು ಮನ ಅನ್ನೋದು ಒಂದು ಗಡಿಗೆ ಐತಿ. ಆ ಗಡಿಗೆ ಒಳಗೆ ಹಾಲು ಅದಾವ. ಹಾಲಿಗೆ ಅಗ್ನಿದಿಂದ ಕಾಸೆ ಕೆನೆ ಬಂದತಿ. ಅದಕ್ಕೆ ಗುರುವಿನ ನಾಮ ತಗೊಂಡ್ರೆ ಹೆಪ್ಪು ಹಾಕಿದೀವಿ. ಆ ಹೆಪ್ಪು ಹಾಕಿದ ಗಡಿಗೆ ಕಡ್ದಾಗ ಅದು ಬೆನ್ನಿ ಬರ್ತೈತಿ. ಆ ಬೆಣ್ಣೆ ತಿಂದಾನು ಆ ವಿಠೋಬ. ನೀವು ಮಣ್ಣಿನ ಗಡಿಗೆ ಅಂತ ಅಲ್ಲದ ನಮನಿತ ಚಲೋ ವಿಠೋಬ ಚಲೋ ತಿಳ್ಕೊ, ಕೆಟ್ಟ ತಿಳ್ಕೊ.
ಚಲೋ ಅದ ನೋಡಪ್ಪ.
ಆ ಚಲೋ ಅದಾನ, ಚಲೋ ಅದಾನ ಅಲ್ಲ. ನಿನಗೆ ಅನ್ನ ಆಗಿ ಬಂದಿದ್ದೆ, ಆಗ ಏನು ಕೆಟ್ಟಾಗಿದ್ದವ
ಏನ್ ಕೆಟ್ಟಾಗಿಲ್ಲ.
ಅಲ್ಲ, ನೀ ಯಾಕೆ ಹಂಗೆ ಮಾಡಿದಿ?
ನಾನ ತಿಳ್ಕೊಂಡ್.
ಏ ನಿನ್ನವನ
ಹೌದಪ್ಪ, ತಿಳಿಲಿಲ್ಲ.
ಹೌದಲ್ಲ? ನೀವು ಭಾಳ ಮಂದಿ ಅದಕ್ಕೆ, ನೀವು ಭಾಳ ಮಂದಿ ಪೆಟ್ಟು ಹತ್ತತಿ ನಾ ಬೇಯಾನ.
ಹೌದು, ಬೆಣ್ಣಿ ಅಂತ
ಏ ಗಪ್ಪ. ಆಗ ಬೆನ್ನೆ ಕೈಯಾಗ ಹಿಡ್ದ ಸ್ವಾಮಿಗೆ ಹತ್ತದ ನೆಕ್ಕಿಲ್ ನೀವು. ಈ ಭಾಳ ಇಲ್ಲಿ ಭಾಳ ಮಂದಿ ಕೂತ ನೀವು. ಏ ಗಪ್ಪ, ನೀವೆಲ್ಲ ಹೇಳ್ಬಾರ್ದು, ನಿಮ್ಗೆ ಗೊತ್ತಾಗಲ್ಲ.
ಭಾಳ ಚಲೋನು ಅದಾನು, ಭಾಳ ಚಂದು ಅದಾನು.
ಭಾಳ ಚಲೋ, ಭಾಳ ಚಲೋ.
ಭಾಳ ಚಲೋ, ಭಾಳ ಚಂದ, ಭಾಳ ಚಂದ.
ನನ್ನ ಶಶಿಕೃಷ್ಣ, ನನ್ನ ಪರಮಾತ್ಮ, ವೈಕುಂಠಾಧಿಪತಿ ಆದಿನಾರಾಯಣ ಸಾಧಿಸಿ ಬಂದಾನು, ನಿರ್ಮಲ ಆಗಿರ್ಬೇಕಣ್ಣ. ಈಗ ಸಾಧಿಸಿ ಬಂದಾನ. ನೀವು ನಿರ್ಮಲವಾಗಿ ಕೇಳಬೇಕು, ನಿರ್ಮಲವಾಗಿರ್ಬೇಕು. ಆ ಇದೇ ಈಗ ಒಮ್ಮಮ್ಮ ಆಕೆ ನಿಂಗವನ್ನು ಬಿಡಿಸಿದಿ ನೀನು, ಹೌದಲ್ಲ? ಈಗ ಹಿಜಾಬ್ ದೈವ ಎಲ್ಲ ಕೂತತಿ, ನೀವಿಬ್ರು ಹೆಂಗೆ ಬಿಡದಾಡ್ತಿದ್ದಿ ನಾವು ನೋಡ್ತೀವಿ.
ಆಗೊಮ್ಮೆ ಆಗೈತಿ.
ಅಲ್ಲ, ಬಂಗಾರ ಕಾಲಿ ವಾದಿ ದುಬದಾಗಿ ತರು ಪಾದ ಮೂಡಿದಿಲ್ಲ ನಂದೆ ಅಂತ ಪವಿತ್ರ.
ಅಲ್ಲ ಬ
ವಾದ ಬಿಡ್ತೀನಿ ಅಂತೆ.
ಅಲ್ಲ ಗಪ್ಪ ಸು ಯಪ್ಪ ಸುಳ್ಳು ಹೇಳ್ತಾರ.
ಸುಳ್ಳು ಮಾತಾಡಂಗಿಲ್ಲ.
ಏ ಆಕೆ ಹೊಟ್ಟೆ ಹಾಕಲ್ಲ ನಾಯಿಗಳ ಅದನ್ನ ಆ ಕತ್ತಿನೋದೇ ಹೋಗಲಿ. ಗಪ್ ಗಪ್ಪ ಜಾತಿ ಸಂಬಂಧ ಇಲ್ಲ, ನೀತಿ ಅಷ್ಟ ಸಂಬಂಧ.
ಸಂಬಂಧ
ನಿಮ್ಮ ನಿಮ್ಮ ಗುಣಕ್ಕ ಪರಮಾತ್ಮ ಒದ್ದ ನಿನಗೆ ಪಾದ ಮುಟ್ತ ನಂದೆಂತ ಪವಿತ್ರ ಆತು ಅಂದಿ ನೀನು. ಒದ್ದಾನ ಯಾರು ಮನುಷ್ಯ ಸುಳ್ಳು ಹೇಳ್ತಾನಲ್ಲ, ಆಕೆ ಸುಳ್ಳು ಹೇಳ್ತಾಳ.
ಹಿಂಗ ಸುಳ್ಳನೆ. ಕರೆ ಕರೆ ಐತೆ.
ಒದ್ದನ ಒದ್ದಿಲ್ಲನ?
ಏ ಏ ಅಪ್ಪ ನಿಂದ್ರ, ಹಿಂಗ ಒದ್ದಿ, ಹಿಂಗ ಒದ್ದಿಲ್ ನೀ.
ಏ ಗಪ್ಪ, ಹಂಗಲ್ಲ ಹಂಗಲ್ಲ, ಹಂಗ ಒಳಗಿನ ಗುದುಕಿ ಬಿದ್ದಾಗ ಹಾದಿದ
ಹಾ, ಹಿಂಗ ಒದ್ದಿಲ್ಲ. ಹಾ, ಹೌದು.
ಅದಕ್ಕಾಗಿ ನಿಮ್ಗೆ ಆ ಕೃಷ್ಣ ಅವತಾರದಾಗ ನಿಮ್ಗೆ ಬೆಣ್ಣೆಕಾಯಿ ಹಿಡಿದು ತಿನ್ನಿಸಿದ್ರು. ನೀವು ಸೋಳ ಸಾವಿರ ಮಂದಿ ಅವಂಗಾಗಿ ಧ್ಯಾನ ಮಾಡಿ ಅವನ ಬೇಕತ್ತ ನರಕಾಸುರ ದೈತ್ಯರೊಳಗಿಂದ ಬಂಧನದ ಬಯಲು ಮಾಡಿದ ನಿಮ್ಮನ್ನ. ಆ ಬಂಧನ ಬಯಲು ಮಾಡಿ ನೀವೆಲ್ಲ ಹೂವಿನ ಹಾರ ಹಾಕಿರಿ. ಅವ ಹೇಳ್ದ, ನಿಮ್ಮ ಜೋಡಿ ನನ್ನ ವಿವಾದ ಇಲ್ಲ, ನಾನು ಪೈಲ ಹರಿದು ಭೂದೇವಿ ಶ್ರೀದೇವಿ ಇಬ್ಬರು ಬಂದಾರ ನನಗೆ. ನೀವು ಬಂದು ನನ್ನ ಆಶ್ರಯಕ್ಕೆ ಅನ್ನ ಊಟ ಮಾಡಿ ನೀವು ಸೇವಾ ಮಾಡಿ ಊಟ ಮಾಡ್ಬೇಕು.
ಹೌದು
ನಿಮ್ಮ ಬಂಧನ ಅಷ್ಟ ಬಯಲು ಮಾಡ್ತಾನೆ, ಆದ್ರೆ ನಿಮ್ಮ ಜೋಡಿ ನಾ ಕೂಡಿ ಆಡಂಗಿಲ್ಲ ಅಂತ ಹೇಳ್ಯಾನ.
ಹೌದು ಹೇಳಿ.
ಅಷ್ಟು ಹೇಳಿದಾಗ ಆಗ ಹ್ಞೂ ಅಂದತಿ ನೀವು.
ಹೌದು.
ಹ್ಞೂ ಅಂದ ಹಿಂದಿಂದ ಏನು ಮಾಡಿಸಿ
ಏ ನಮ್ಮ ಮನಸ್ಸು ಎತ್ತೆತ್ತರ ಹೋದ್ವು, ಅವ್ರು ಕೂಡ ಬಂದೈತಿ ನೋಡಿ ಗಂಡಗಳ್ನ ಅವ್ರನ್ನ ಆಗಿ.
ಆಗ ಎತ್ತತ್ತು ಹಾದು ನಿಮ್ಮ ಮನಸ್ಸು.
ಹಾ, ಮನಸ್ಸು. ಹ್ಞೂ ರೀ.
ಈಗ ಈ ಕಲಿಯುಗದಾಗ ಬಂದ ಆ ಆಗ ಎತ್ತತ್ತು ಹೋಗ್ಯಾರಲ್ಲ, ಅತ್ತತ್ತ ನಿಮ್ಮ ಮನಸ್ಸಿನ ಪ್ರಕಾರ ನಿಮ್ಮನ್ನು ಮದುವೆ ಮಾಡಿ ಕೊಟ್ಟಾನ.
ಹ್ಞೂ. ಹೌದಪ್ಪ.
ಅತ್ತತ್ತ ಇದ್ದ ಇಲ್ಲಿ ನಡ್ಕೊಂಡು ಭಕ್ತಿ ಮಾಡ್ಬೇಕಾಯ್ತು.
ಹ್ಞೂ.
ನಮಗೆ ನಿಮಗೆ ಇಂಟ್ರೆಸ್ಟ್ ಬಂದತಿ.
ಹೌದ್ರಿ, ಹೌದು.
ಆಗ ಹೆಂಡ್ರಾಗಿ ಬಂದತಿ, ಆ ಸಂಬಂಧಿಕರಾಗಿ ಬಂದತಿ, ನಿಮ್ಮ ಮುಕ್ತಿ ಸಿಕ್ಕಿಲ್ಲ.
ಹೌದ್ರಿ. ಹೌದ್ರಿ. ಸಿಕ್ಕಿಲ್ಲ.
ಬಲರಾಮ ಅಣ್ಣ ಬಂದ ಮುಕ್ತಿ ಸಿಗಲಿಲ್ಲ.
ಹೌದ್ರಿ.
ಯಾವಾಗ ಪುಂಡಿಕಾಯಿ ಪಂಡರಪುರಕ್ಕೆ ಬಂದಾಗ ಮುಕ್ತಿ ಸಿಕ್ಕೈತಿ.
ಹೌದು.
ಹಂಗೆ ಈ ಕಲಿಯುಗದಾಗ ನೀವು ಭಕ್ತರಾಗಿ ಬಂದ ನೀವು ದುಡ್ಕೊಂಡ್ರೆ, ನೀವು ಸೇವಾ ಮಾಡಿದ್ರೆ ನಿಮಗೆ ಮುಕ್ತಿ ಸಿಗಬಹುದು, ಇಲ್ಲ ಸಿಗ್ಲಾಕಿಲ್ಲ.
ಹೌದು.
ನಾ ಹೇಳಕ್ ಬಂದ್ರೆ ನಮಗೂ ನಿಮಗೂ ಸರಿ ಚಂದ ಅಲ್ಲ.
ಖರೆ ಐತಪ್ಪ ನಿನ್ನ ಹೌದು.
ಸಲಿಗೆಲ್ಲ ಇರಬಾರ್ದು, ಸಲಿಗೆಲ್ಲ ಬೇಕ. ಎಂಥ ಸಲಿಗೆ ಅಂದ್ರೆ ಭಕ್ತಿ ಸಲಿಗೆ.
ಹೌದ್ರಿ.
ನಮಗೆ ನೀವು ಪ್ರೀತಿ ಸಲಿಗೆ ಅಲ್ಲ.
ಹೌದು.
ನೀವು ನಿಮ್ಮಂಗೆ ಇರಬೇಕು, ನೀವು ಗಂಡ ಜೋಡಿನ ಇರಬೇಕು, ನೀವು ಅಲ್ಲೇ ದುಡ್ಕೋಬೇಕು, ಅಲ್ಲೇ ಪೆಟ್ಟು ತಿನ್ಬೇಕು.
ಹೌದು.
ನನ್ನ ನಾಮಸ್ಮರಣೆ ಎಷ್ಟ ನೀವು ಮಾಡ್ಬೇಕು. ಆ ನಾಮಕ್ಕೆ ನೇಮ ಏನೈತಿ, ಆ ನೇಮ ನಾ ಕೇಳಾಕ್ ಬಂದನಿ.
ಹೌದು.
ಆ ನೇಮ ಹೇಳಿ ನಾನು ಒಳಗೆ ಕೂಡ ಕೂಡ್ತೈತಿ, ಕೂಡ್ಲಿಕ್ಕೆ ನೀವು ಕೂಡಂಗಿಲ್ಲ.
ಹೌದು.
ಇಂದ ನಿಪುಣಾದ ನಿರ್ಣಯ ಹೇಳಾಕತ್ತ.
ಹೌದು.
ಹೌದಲ್ಲ? ನಿಪುಣಾಳ ಆಳ, ನಿಪುಣಾಳ ಆಳ ಯಪ್ಪ ವೃಷಭಂದ ಬೋಧನ ಬಸಾನದ ಅದ ಅದಕ್ಕಾಗಿ ಇಂದ ಭಾಳ ಆನಂದ ಆಯ್ತು ನಿಪ್ನಾಳದಾಗ. ಅವನು ಆನಂದದ ಏನು ಬಂದ್ರೆ ನಾ ಕುಗುರಿ ಆಡಾಕ ಹಚ್ಚಿದ ಅಂತ ಹೇಳಿದ ಮುತ್ತವ. ಆಕೆ ಇಲ್ಲೇ ಆಕೆ ಗೋಲಾಪುರದಕ್ಕೆ ಅಲ್ಲ, ಆ ಹೊಳೆದಾಂಡಿಗೆ ಮುತ್ತು ಅಂತೈತಿಲ್ಲ, ಅಲ್ಲಿಂದ ಬಂದ ಆಕೆ ಒಳಗೆ ಪ್ರವೇಶ ಅದ. ಮುತ್ತು ಮಹಾತ್ಮೆ ಅಲ್ಲಿ ಪ್ರವೇಶ ಆದದ್ದು. ಆಕೆ ಎಡಗಡೆ ಪ್ರವೇಶ ಆಗೋದು ನಾನು ನೋಡಿ ಹಿಂಗೆ ಬಂದದ. ಆಕೆ ಎಷ್ಟು ಮಂದಿ ತಲೆ ಮೇಲೆ ಹಾಸಿ ಬಂದದ. ಒಬ್ಬರಿಗೆ ಕಾಲು ಬಿಡ್ತಾನೆ ಆಕಿದ್. ನೀವು ಒಂದಿಟ್ಟ ದಾಟ್ಬಿಡ್ದ ಕಾಲು ಬಿಡಿಸೇ ಹೋಗ್ತೀವಿ. ಹೊಸಲ ದಾಟ್ಬಿಡೋದು ಎಳೆ ಬೀಳ್ತೈತಿ. ಆಕೆ ಇಟ್ಟು ಮಂದಿಯಾಗ ಹಾದು ಬಂದವ ಮುತ್ತ ಮುತ್ತದ ಮಹಾಲಕ್ಷ್ಮಿ ಅಲ್ಲಿ ಒಳಗೆ ಸೇರ್ಕೊಂಡ್ರು. ನನ್ನ ಒಳಗೆ ಹೋದ ಹೇಳಿದೆ, ನೋಡು ಈ ಆನಂದ ಕಾಣಿಸ್ಬೇಕು ನಮಗೆ. ಈ ಆನಂದ ಕಾಣಿಸ್ತು ಅಂದ್ರೆ ನಮಗೆ ಪರಮಾನಂದ ಸುಖ ಸಿಗ್ತತಿ. ಬೇಕಾದಂಥ ಕಷ್ಟ ಬಂದ್ರು ಭಯ ಆಗಂಗಿಲ್ಲ. ಇದ್ರಿಗೆ ಒಬ್ಬ ಗುಂಡು ಹಾಕಕ್ಕೆ ಬಂದಾನಂದ್ರೆ ಅವ್ನು ನೋಡಂಗಿಲ್ಲ. ಹಾಕಿ ಅವ ಗೋಪಾಲಿ ಮಾದೇವಪ್ಪಗೆ ಪಾಪ ಪಾಂಬ ಕಟ್ಟಿದ ಅವನು ಹೊಂದಿರಲಿಲ್ಲ. ಹಂಗೆ ನಿಮ್ಮಲ್ಲಿ ಆತ್ಮನ ಬರಲ ಬರ್ತಂದ್ರೆ ನೀವು ಯಾತಕ್ಕೂ ಹುಲಿ ಕಡ್ಡಿ ಸಿಂಹ ಬೇಕಾದಂಥ ಹಾವ ಬೇಕಾದಂಥ ಮೈ ತುಂಬ ಚೋಳು ಕಡಿದ್ರು ಸಹಿತ ನಿಮಗೆ ವಿಷ ಇರಂಗಿಲ್ಲ. ಅದಕ್ಕೆ ಪ್ರಮಾಣ ನಾನು. ಅದಕ್ಕೆ ಈಗ ನಿಮಗೆ ವಿಷ ಐತೆ, ಈಗ ನಿಮ್ಮಲ್ಲಿ ವಿಷ ಐತೆ. ಈ ವಿಷ ಅದನ್ನ ಕಡ್ಯಾಕ್ ಮಾಡ್ಕೋಬೇಕು. ಆ ವಿಷ ಕಾಮ ಕ್ರೋಧ ಏನದ ಅದು ವಿಷ, ಅದು ಸಣ್ಣಂಗೆ ಅದನ್ನ ತ್ಯಾಗ ಮಾಡ್ಬೇಕು. ಎಲ್ಲ ಜೋಡಿ ನಕ್ಕೊತ್ತು ಮಾತಾಡ್ಬೇಕು, ಯಾರ ಜೋಡಿ ಸಿಟ್ಟಾಗಬಾರ್ದು. ಎದ್ದ ಬುದ್ಧಿ ಹೇಳ ಎದ್ದ ಬಡದ್ರು ಸಹಿತ ಅವನ ಕಡೆ ಬಡಿಸ್ಕೊಂಡ ಭಾಳ ಕಾಲ ಹಿಡಿಬೇಕು ಹೊತ್ತಾಗಿ ಅವನ ಕೈ ಎತ್ತಬಾರ್ದು. ಹಂಗೆ ನೀವು ಹೇಳ್ಬೇಕು ಏನು. ಅದಕ್ಕೆ ನೀವು ಇದನ್ನು ಕಲಿ ಹೇಳುವ ಅನುಭವ ಭಾಳ ಚಂದ ಹೇಳಿ ಕೊಂಡ್ರವ. ನಿಮ್ಮದು ಅನುಭವನೇ ಈ ಮೂರು ಮಂದಿ ಅನುಭವ ಆಗ್ತಿಲ್ಲ. ಹ್ಞೂ
ಇಲ್ಲಿ ಈ ದೇವಿ ಗುಡಿಗೆ ಬರ್ಬೇಕಾರ ಅಪ್ಪ ನಾಲ್ಕೈದು ಜನದ ಹಿಂದ ಮನಸ್ಸಾಗೈತ್ರಿ ನಿಮ್ದ. ಈ ದೇವಿ ಗುಡಿಗೆ ಬರ್ಬೇಕಾದ್ರ ನಾಲ್ಕೈದು ಜನದ ಹಿಂದ ಮನಸ್ಸಾಗೈತ್ರಿ.
ಹೌದು ಹೌದು
ಅವಾಗ ನೀವು ರಾಯಬಾಗ್ ತಾಲೂಕ ಪರಮಾನಂದವಾಡಿ ಕಡೆ ಹೋಗಿದ್ರಪ್ಪ, ನಂಗೆ ಕನಸು ಬಿದ್ದಿತ್ರಿ. ಕನಸ್ನ್ಯಾಗ ಹೋಗಿದ್ರಿ. ಆ ಟೈಮ್ದಾಗ ಅಲ್ಲೊಂದ್ ಸಪ್ತಾಹ ಆದಂಗ ಆಗೈತ್ರಿ. ನಿನ್ನೆ ಹೋಗಿದ್ರಪ್ಪ ನೀವು ರೀ.
ಹೌದು. ನಿನ್ನೆ ನೆನಪಾಗಿತ್ತು ಬರುತ್ತ ಅದನ್ನ ಅದ ಸುದ್ದಿಯಾಗ ಬರೆದ್ಬಿಟ್ಟೆವು.
ಅಲ್ಲಿ ಸಪ್ತಾಹ ಮುಗೀತಪ್ಪ. ಮುಗಿದ ನಂತರ ನನ್ ಕೇಳಿರಪ್ಪ ನೀವು, ನೀ ಏನ್ ಅವ್ರ ಜೋಡ್ ಹೋಕೆ ನನ್ ಜೋಡ್ ಬರ್ತೇವ ಅಂತ ಕೇಳಿದ್ರಪ್ಪ.
ಹೌದು, ಏನು ಮಾಡ್ತಾರೆ?
ನಾ ನಿನ್ ಜೋಡ ಬರ್ತನ ತಾನೆಪ್ಪ. ನಾ ಅಣ್ಣನ ಹತ್ತು ಬಾ ಗಾಡ್ಯಾಗಂತ, ಅಣ್ಣನ ಬಾ ಹಂಗಾರ ಗಾಡ್ಯಾಗ ಅಂತ ಕರ್ಕೊಂಡ್ ಬಂದ್ರಪ್ಪ ನಾ. ಮತ್ತ ನಮ್ಮ ಮನ್ತನಕ್ ದೇವ್ರ ಬಾಳ ಉಪಕಾರ ಮಾಡ್ಯಾರ್ರಿ. ಇವತ್ತಿಗೆ ಒಂದ್ ವರ್ಷ ಆಕಿತ್ರಿ ನಾವ್ ಸತ್ತಿದ್ವಿ ಅಂದ್ರ ರೀ. ನಮ್ಮ ಮನ್ಯಾಗ ಹನ್ನೆರಡ್ ಜನ ರೀ ನಾವ್. ಫಸ್ಟ್ ಇವ್ರ ಮಗಳಿಗ್ರಿ, ಆಮೇಲೆ ನಮ್ ದನ ಕರ ಎಲ್ಲಾನು ನಮ್ ದ- ದನಗಳ ಸಂತಿಗೆ ನಮ್ ಮನೆಗೆ ಕೂಡ್ಯಾಕ ಕಟ್ ತಂದ್ ಹಾಸಿದ್ರಿ. ಅದ್ ಟ್ರಕ್ ಎಂತಾದಿತ್ತ.